ಹುಣಸೆಹಣ್ಣಿನ ತಂಬುಳಿ ಮಾಡಲಿಕ್ಕೆ ಹುಣಸೆಹಣ್ಣನ್ನು ಜಿಗಟನ್ನು ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಬೆಲ್ಲ, ಕಾಯಿ, ಹಸಿಮೆಣ್ಸಿಕಾಯಿ. ಇದರಲ್ಲಿ ಈರುಳ್ಳಿ ಮತ್ತು ಇದನ್ನೆಲ್ಲ ಇಟ್ಬಿಟ್ಟು ಬೆಲ್ಲ ಇದನ್ನೆಲ್ಲ ಇಟ್ಟು ನಾನು ಇದರಲ್ಲಿ ಬೆಳ್ಳುಳ್ಳಿ ಮತ್ತು ಕರಿಬೇವಿನಷ್ಟು ತೆಗೆದಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡು ಈ ಥರ ಕಿವುಚ್ಕೊತಿದ್ದೀನಿ. ಈ ಥರ ಕಿವುಚಿದ್ದನ್ನು ಹುಣಸೆಹಣ್ಣಿನ ನೀರಿದೆಯಲ್ಲ, ಅದಕ್ಕೆ ನಾನು ಇದನ್ನು ಸುರ್ಕೊತೀನಿ. ಬೆಲ್ಲ ಹಾಕಿದ್ದಕ್ಕೆ ಮಾತ್ರ ಟೇಸ್ಟ್ ಆಗುತ್ತೆ, ಹುಳಿ ಸ್ವಲ್ಪ ಕಡಿಮೆ ಆಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಇದನ್ನೆಲ್ಲ ನಾನು ಇದಕ್ಕೆ ಹುಣಸೆಹಣ್ಣಿನ ನೀರಿಗೆ ಹಾಕ್ಕೊತಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿ ಇಟ್ಕೋಬೇಕು, ಹುಳಿ ಕಡಿಮೆ ಆಗದೆ ಹೋದ ಥರ. ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕಿದ್ರೆ ಆಯಿತು. ತುಂಬ ಈಸಿಯಾಗಿ ಮಾಡ್ಬೋದು, ಪಟ್ಪಟಾಗಿ ಮಾಡ್ಬೋದು, ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸೈಡ್ ಡಿಶ್ ಇಟ್ಕೋಬೇಕು ಏನಾದ್ರೂ ಚೆನ್ನಾಗಿರುತ್ತೆ. ನಾನ್ ವೆಜ್ ಜೊತೆ ಚೆನ್ನಾಗಿರುತ್ತೆ. ಚಿಕನ್ ಸುಕ್ಕ ಅಥವಾ ಫಿಶ್ ಫ್ರೈ ಅಥವಾ ಫ್ರೈ ಯಾವುದಾದ್ರೂ ಫ್ರೈಗಳು ಅಥವಾ ಏನಾದರೂ ಏನೂ ಇಲ್ಲಾಂದರೆ ಬಿಸಿ ಬಿಸಿ ರೈಸಿಗೆ ತುಂಬಾ ಚೆನ್ನಾಗಿರುತ್ತೆ. ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಒಗ್ಗರಣೆ ಇಟ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಎತ್ತಿಟ್ಕೊಂಡಿದ್ದೀನಲ್ಲ, ಸ್ವಲ್ಪ ಜೀರಿಗೆ ಎಷ್ಟು ಹಾಕಬೇಕು ನೋಡಿ. ಬೆಳ್ಳುಳ್ಳಿ ಮತ್ತು ಕರಿಬೇವು ಇವಾಗ ಹಾಕ್ಕೊತಾ ಇದ್ದೀನಿ. ಇಂಗನ್ನು ಹಾಕ್ಕೋಬೋದು, ಒಣಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ ನಾನು. ಹಸಿಮೆಣ್ಸಿನ್ಕಾಯಿ ಹಾಕಿದ್ದಕ್ಕೆ ಇದಕ್ಕೊಂದು ಎರಡು ಹಾಕಿದ್ದೀನಿ ಅಷ್ಟೇ. ಈ ಒಗ್ಗರಣೆನ ಅದಕ್ಕೆ ಹಾಕಿದ್ರೆ ರೆಡಿ. ತುಂಬ ಈಸಿಲಿ ಮಾಡ್ಕೋಬೋದು. ಇನ್ನೇನು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡೋ ಬದಲು ಇದನ್ನು ತಂಬುಳಿ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ. Thanks for watching. Subscribe ಆಗಿ ನನ್ನ ಚಾನಲ್ಗೆ. Thank you for.